ನಮಸ್ಕಾರ ಸ್ನೇಹಿತರೆ, ಶ್ರೀಯುತ ಹೆಬ್ಬಳ್ಳಿ ಅಜ್ಜನವರು ಗದಗ ಜಿಲ್ಲೆ ರೋಣ ತಾಲೂಕು ಸ್ಥಳ ಕುರುಡಗಿ ಗ್ರಾಮದ ದರ್ಗಾದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಬೆಳಗ್ಗೆ 11 ಗಂಟೆಗೆ ನುಡಿಗಳು ಇರ್ತದೆ. ಹೆಚ್ಚಿನ ಮಾಹಿತಿಗಾಗಿ ದರ್ಗಾ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ.
ನಿಮ್ಗೆ ಟೈಮ್ ಹೇಳ್ತೀವಿ ರೀ, ನೀವು ಒಪ್ಪಿಗೆ ಕೊಟ್ರೆ ಕೇಳಕ್ಕೆ ಬರ್ತೀರಿ.
ಅಜ್ಜಾರ್ ಕೆಳಗೆ ಬಂದ್ಮೇಲೆ ಕೇಳೋದು.
ತಾಳ ಗದ್ದೆಗೆ ಬಿಟ್ಟು ಬರ್ಲಿ, ವಿಚಾರ ಮಾಡೋಣ.
ಇವ್ರಿಗೆ ಹೆಚ್ಚಿಗೆ ಜುಲ್ಮಿ ಜೋರು ಉಪದ್ರ ಮಾಡಕ್ ಹೋಗ್ಬೇಡ್ರಿ.
ಇಲ್ಲ ಅಜ್ಜ,
ಹ್ಞೂ ಅಜ್ಜ.
ಈಗ ನಾ ನುಡಿ ಕೊಟ್ಟೀನಿ,
ಆಗೈತೆ ಬಿಡಿ ಅಜ್ಜ.
ಮಾಡ್ಕೊಳ್ಳೋದು ಬಿಡುದು ಕರ್ಕೊಂಡು ಹೋಗುದು ಅವ್ರಿಗೆ ಬಿಟ್ಟದು. ಅದನ್ನ ಮಾಡ್ಕೊಂಡಿಂದ ಅಮಾಸಿ ಇನ್ಯಾರು ಅಮಾಸೆ ಬರ್ತಾವು, ನನ್ನ ದರ್ಗಾ ಹತ್ಬೇಕು, ಮೊಹರಂಕ ಕತ್ತಲ್ ರಾತ್ರಿ ದಿವಸ ವಸ್ತಿ ಬರ್ಬೇಕು, ನಾ ಅಗ್ನಿ ಆದ ಬಂದು ನಿನಗೆ ಮಕ್ಕಳ ಫಲ ಕೊಡ್ಬೇಕು.
ಹೌದು.
ಅಕ್ಕವಂತೂ ಹೇಳ್ತೀನಿ, ಇಲ್ಲ ಆಗೋದಿಲ್ಲ ಅಂತೂ ಹೇಳ್ತೀನಿ.
ಹಂಗೆ ಅನ್ನಕ್ಕೆ ಹೋಗ್ಬೇಡ ಅಜ್ಜ, ಬಂದಾರ ನಿಮ್ಮ ಪಾದಿಗೆ.
ನಿಮ್ ದುಡಿಂಬೇಕು ನೋಡು,
ನಿಮ್ಮ ದುಡಿಬೇಕು, ದುಡ್ಡು ಕೊಡ್ರಿ.
ದುಡ್ಡು ಕೊಡ್ರಿ ಸರ.
ಪ್ರಸಾದ ತಗೊಂಡು ಹೋಗುವ ಅಮಾಸಿ ಹತ್ತ
ಹಾಂ, ಅಲ್ಲಿ ಹೆಬ್ಬಳ್ಳಿ ಬರ್ರಿ.
ಹೋರಿ.
ಬರ್ರಿ, ಆಶೀರ್ವಾದ ಆಯ್ತು ತಗೋಣ.
ಅಂತ
ಹಾಂ,
ದುಡಿ ಆಯುದಿಲ್ಲ ಅಂತಪ್ಪ.
ಹ್ಞೂ ರೀ ಅಜ್ಜ.
ಅಮಾಸಿ ಹತ್ತನ
ಆಯ್ತು ರೀ.
ಅಮಾಸಿ ಬಾಯಪ್ಪ. ಹಾಂ, ಈಗೆಲ್ಲ ನಿನ್ನ ಚಿತ್ರ ಮೂಡ್ಬಿಟ್ಟೈತೆ ಅವ್ರಿಗೆ.
ಯವ್ವ.
ನೀವು ಅಮಾಸಿ ಬರ್ರಿ.
ಇದು ನಾ ಹೇಳಿದ ಕರೆಯವ ಸುಳ್ಳ.
ಹೌದಲ್ಲ? ಹೌದಲ್ರಿ.
ಪ್ರಸಾದ ತಗೊಂಡು ಹೋಗು.
ಹ್ಞೂ, ನಾಳೆ ಅಮಾಸಿ ಬಾ.
ಕುಂದ್ರೋರಿ.
ಹೇಳ್ರಿ ಅಜ್ಜ.
ಈ ಬಾಲ್ಕೋಟೆ ಇಂದ ಒಂದು ಹುಡುಗಿ ಬಂದೈತಿ, ಮಕ್ಕಳಾಗಿಲ್ಲ, ಹೊರಗೆ ಹೋಗಿ ಬಳಿ ಹಾಕೊಂಡ್ ಬಂದ.
ಬಾಗಲಕೋಟೆ. ಅವನ ಎದುರಿಗೆ ಬರಕ್ಕೆ ಸಾಧ್ಯನೇ ಇಲ್ಲ.
ನಂಬ
ಹ್ಞೂ
ನಂಬ ನಾನು ಬೂದಿ.
ಹ್ಞೂ
ಈಗ ಅಜ್ಜನ ಕಡೆ ಏನು ನಿಂದ ಪ್ರಾಬ್ಲಮ್ ಐತಿ ಹೇಳೇನಿಲ್ಲ, ಡೇಟಿಂದ ಕೊಟ್ಟ ಅದನ್ನು ಸರಿಯಾಗಿ ಮಾಡು. ಅಮಾಸಿ ಹತ್ತು ಹತ್ತರಾತ್ರಿ ದಿವಸ ವಸ್ತಿ ಬಾ, ಆಮೇಲೆ ಅಗ್ನಿ ಹಾಕಿ ಬಂದು
ಹೇಳ್ತಾರ ಅವ್ರು, ತುಂಬ್ತಾರ ಬಿಡಿ, ತುಂಬ್ತಾರ.
ಮಕ್ಕಳ ಫಲ ಕೊಡ್ತೀನಿ.
ಅದು ಮರಿಬೇಡ.
ಪ್ರಸಾದ ಕೊಡ್ರಿ.
ಹ್ಞೂ, ಕೊಡ್ರಿ. ಹಾಂ, ಏನಂತ?
ಪ್ರಶ್ನೆ ನಾ ಹೇಳಿಂದು ಹೊಳ್ಳಿ ನುಡಿ ಮಾಡಬಾರ್ದು ಅದನ್ನ.
ಅದ್ರ ಮ್ಯಾಗ ತಿಳ್ಕೊಂಬಿಡು.
ಬೇಡ್ಕೊ.
ಬೇಡ್ಕೊ. ಹೇಳ್ರಿ ಅಜ್ಜ.
ತಮ್ಮನಿರಿ.
ಹೇಳ್ರಿ ಅಜ್ಜ.
ಚಿಕ್ಕಪ್ಪದವ್ರು ಬಂದಾರ ನೋಡಪ್ಪ.
ಚಿಕ್ಕಪ್ಪದವ್ರು ಯಾರು ಬರ್ರಿ?
ಇಲ್ಲ.
ದಾತಂಗಿ ಬಂದು.
ನಮ್ಮ ಮಗ ನೋಡ್ಕೊಂಡು.
ಚಿಕ್ಕಪ್ಪ.
ಹೇಳ್ರಿ ಅಜ್ಜ. ಇಲ್ಲೇ ಅದಾರ, ಇಲ್ಲೇ ಅದಾರ. ಹುಡುಗ ಐತೆ ಅಂತ ನೋಡಿ ಎಲ್ಲ.
ಬಂದ ಬಂದ.
ಹೇಳ್ರಿ ಅಜ್ಜ.
ಮಗಂದು ಕಲ್ಯಾಣ ಕೆಲಸ.
ಹ್ಞೂ ರೀ.
ಆಗ್ಬೇಕು.
ಆಗ್ಬೇಕಲ್ಲ.
ಅಮಾಸಿ ಹತ್ತಾನೆ.
ಹ್ಞೂ ರೀ, ನಾಳೆ ಹೆಬ್ಬಳ್ಳಿ ಬರ್ಬೇಕಲ್ಲ.
ಹೆಬ್ಬಳ್ಳಿ ಬರ್ಬೇಕ್ರಿ.
ಹಾಗೆ ಅಜ್ಜ ದಾರ ಕೊಟ್ಟು ಮುಂದೆ ಎಲ್ಲ ಹೇಳ್ಯ ನಿಮ್ದು.
ಹೇಳ್ಯಾರೇನ್ರಿ?
ನಮ್ಮ ಮನೆ.
ನಾನು
ಮನೀದ ಏನಂತ ಹೇಳ್ಯಾನ ಅಂತ ಹೇಳ್ಯಾನಿಲ್ಲ.
ದುಡ್ಸ್ಯಾರೇನಿಲ್ಲ ಅವ್ರಲ್ಲಿ ಕುಂತಲ್ಲಿ.
ಮಾಡಿಸಿದ್ದು. ಅಮಾಸಿ ಹತ್ರಿ, ಆಶೀರ್ವಾದ ಕಾಯಿ ತೊಗೊಂಬರ್ರಿ, ಕಟ್ರಿ ಐದು ಅಮಾಸಿ, ದರ್ಗಾ ಹತ್ರಿ ಅಂತ ಹೇಳಿಲ್ಲ.
ಅಂದಾರಿಲ್ಲ, ತಡಿ ಬಿಟ್ಟು ಪೂರ್ತಿ ಕೇಳು.
ಪ್ರಸಾದ್ ಕೊಡ್ರಿ.
ಹ್ಞೂ ರೀ, ಕೊಡ್ರಿ. ನೋಡ್ರಿ, ಅವ್ರು ಏನೇನು ಹೇಳ್ಯಾರ ಆ ತಕ್ಕಾಗೆ ನೀವು ಪಾಲನೆ ಮಾಡ್ರಿ.
ನಂಬಕ್ ನೋಡ್ರಿ ಒಟ್ಟ.
ಮತ್ತೆ ನಂಬಿದ್ರು.
ನಂಬ್ರಿ.
ಕುಂದ್ರಿ ಈಗ, ನಾವು ಕುಂದ್ರಿ. ಹೇಳ್ರಿ ಅದು ಮುಂದೆ.
ಕುಡೂರು ಸಂಗಮ ಕಡೆ ಎಲ್ಲ ಬಂದಾರ ನೋಡ್ರಿ.
ಕೂಡಲ ಸಂಗಮ.
ಸಂಗಮ.
ಬರ್ರಿ.
ಎದ್ದು ಬರ್ರಿ. ನಾರಪ್ಪ.
ಈಗ ಬಂದಿರಿ, ಈಗ ಮೂಡೈತ್ ನಿಮ್ದು.
ಸುಮ್ಕರ ಅಜ್ಜಾರ ಏನ್ ಹೇಳ್ತಾರ ಅದನ್ನ ಕೇಳ್ಕೋಬೇಕು ಮೊದ್ಲಾಗ. ಬರೀ ನಿಂದ ನೀ ಪವಾಡ ಬಡಿಬೇಡ.
ಅಮಾಸಿ ದರ್ಗಾ ಹತ್ರಿ. ಅದು ಮಾಡಿಸಿದ್ದೈತಪ್ಪ. ವಾದ್ಯ ಕೊಡಕತ್ತಿ ನಾನು.
ಸುಧಾರಣೆ ಆಗ್ಬೇಕು ಒಳಗ.
ಆ ತ್ಯಾಗ ಮಾಡ್ಬೇಕು ಅದನ್ನ.
ಬಿಡ್ಬೇಕ ಅದನ್ನ.
ನನ್ನ ಲೈನ್ದಾಗ ಬರ್ತೀಯೋ ಇಲ್ಲೋ ನೋಡ್ಬೇಕು ನಾನು. ಆ ಮ್ಯಾಗಿಂದ ಅಮಾಸಿ ದಿವಸ ನನಗ ಆಶೀರ್ವಾದ ಮಾಡ.
ಯಾ ಮಾಡ್ತಿ? ಬರ್ತಿ.
ಮನಸ್ಸು.
ಅಲ್ಲಿ ಅಜ್ಜಿಗೆ ಹೇಳು.
ಅಜ್ಜಾರ್ ಹೇಳಿಲ್ಲ.
ಹ್ಮ್.
ಏನ್ ಬಿಡಲ್ಲ ಬಿಡ್ತೀವಿ?
ಏನ್ ಬಿಡಿ.
ಸರಿ ನೀವು ಸ್ವಲ್ಪ ಸರಿ ಮುಂದೆ ಬರ್ರಿ ಅಣ್ಣ ನೀವು.
ಕುಡಿಯೋದನ್ನ ಅಲ್ಲಿ ದೇವ್ ಕೇಳ್ರಿ.
ನಿಮ್ಮ ಕರೆ ಹಾಂ ಅಲ್ಲೇ ನಿಂದ್ರಿ.
ಬೇಡ.
ಬೂದಿ ಹ್ಞೂ ನಂಬಿರಲ್ಲ ತಡ್ರಿ.
ಇಡೀ ಸಭಕ್ಕ ಕೇಳ್ಬೇಕದ.
ನೋಡೋಣ, ಇಲ್ಲ ಒಳ್ಳೆ ಮುಟ್ಟಂಗಿಲ್ಲ ಅದನ್ನ, ಹಂಗಾರೆ ಮುಟ್ಟಿಲ್ಲ.
ಎಲ್ಲರಿಗೆ ಕೇಳುವಂತಾಗ.
ಬಿಡ್ತೀನಿ ಅಲ್ರಿ ಸರ್.
ಏನ್ ಬಿಡ್ತೀಯ? ಅದೇ ಅಜ್ಜಾರ ಹೇಳ್ತಾರೆ ತಡಿ.
ಕೇಳ್ಬೇಕಲ್ಲೇ ಮಂದಿ ಕೇಳ್ಬೇಕು ಸಾಕ್ಷಿ ಅವ್ರಿಗೆ. ಏನ್ ಬಿಡ್ತಿ?
ದಾರು ಕುಡಿದು ಬಿಡ್ತೇನೆ ರೀ.
ತಡಿ ತಡಿ ತಡಿ, ಅವರೊಂದು ಆಜ್ಞೆ ಕೊಟ್ಟಿರ್ತಾರ, ಆಜ್ಞೆ ಮುಟ್ಟಿ ಹೇಳ್ಬೇಕು ನೀನು.
ಹಾಂ.
ನಿನ್ ಬಾಯ್
ಏನ್ ತೋರ್ಸಿಲ್ಲ ನಾನ?
ಹಂಗಾರೆ ಮುಟ್ರಿ, ಬಿಡ್ತೀನಿ ಅಂತಂದೇಳಿ ಹಂಗಾರೆ ಮುಟ್ರಿ.
ಬಿಡ್ತೀನಿ ರೀ ಮತ್ತೆ.
ಕುಡಿಯೋದನ್ನ ಬಿಡ್ತೀನಿ ಅನ್ನೋ ಯಪ್ಪ.
ಕುಡಿಯೋದನ್ನ ಬಿಡ್ತೀನಿ.
ಹಾ, ಏನ?
ದಾರು ಕುಡಿಯೋದು.
ಹಾಂ,
ದಾರು ಕುಡಿಯಂಗಿಲ್ಲ. ಹ್ಞೂ, ರೈಟ್.
ನೋಡು, ಅಲ್ಲೇ ಅದಕ್ಕೆ ಭಾಳ ಡೇಂಜರ್ ಅಜ್ಜ.
ಬಿಡ್ತಾರಂತೆ ಸರ್. ಒಳ್ಳೆ ಮುಟ್ಟಬೇಡ ಅದನ್ನ.
ಅದ್ರಲಿಂತ್ರ ಭಾಳ ಇದೈತ್ರವ.
ಅದ ರೀ, ಮುಟ್ಟಕ್ಕೆ ಹೋಗ್ಬೇಡ್ರಿ ನೀವು.
ಸ್ವಲ್ಪ ಆಜು ಬಾಜು ಸೇರ್ಲಾರ್ದನ್ ಭಾಳ ಅದ ರೀ.
ತಡ್ರಿ ಏನ.
ನೀವು ಯಾರು ಏನ್ ಹೇಳಿದ್ರು ಅವಾಗ ಬಿಡುದಾಗುದಿಲ್ಲ, ಅವಾಗ ಬಿಡುದಿಲ್ಲ.
ಇಲ್ಲ, ಬಿಡ್ತೀನಿ ರೀ.
ನೋಡು, ಅದು ಸತ್ಯನ, ಅವ ಏನ್ ನುಡ್ತಾನ ಅದು ಖರೇನ
ನೀ ಹಂಗ್ ಕಾಣಕತ್ತಿ ಮಿಥ್ಯಾ.
ಕೈಯಾಗ ಏನಿಡ್ತಿ ಗೊತ್ತೈತಿಲ್ಲ.
ಅನ್ನಾರ ನಾವು.
ಇದನ್ನ ನನ್ನಂತಾರ ಹೋಗ್ಯಾರ ಅವಾಗ.
ಬಿಡ್ತೀನಿ ರೀ ಮತ್ತೆ, ಬಿಡ್ತೀನಿ.
ಅಡ್ಡಾಡಿ ಬಂದಿಲ್ಲ.
ಹಂಗೆ ಎಲ್ಲಿ ಭಾಳ ಹೋಗಿಲ್ಲ.
ಎಲ್ಲಿ ಭಾಳ
ಮನೆ ದೇವ್ರ ಮನ್ಯಾಗ ದೇವ್ರ ಐತಿ ದುರ್ಗಮ್ಮ ರೀ.
ಭಾಳ ಹೋದ.
ಎಲ್ಲಿ ಇದು ಮಾಡಿಲ್ರಿ ಇಂಥಲ್ಲಿ ಎಲ್ಲಿ ಕರ್ಕೊಂಡ್ ಹೋಗಿಲ್ರಿ
ನಿಮ್ಮನ್ನ ಯೂಟ್ಯೂಬ್ದಾಗ ನೋಡಿ ಗೊತ್ತಾರ ಹುಡುಕ್ಯಾಡಿ.
ತಡಿ ತಡಿ, ಅಜ್ಜಾರ ಏನ್ ಹೇಳ್ತಾರೆ ಕೇಳ್ಕೊ.
ಗಪ್ ಗಪ್.
ಬೆಂಕಿ ಅಂತ ನಮ್ಮ ತಂಗಿ ಅದಾಳ.
ಹಾ, ಹೌದು.
ನಮ್ಮ ತಂಗಿಗೆ ಇವ
ಹೌದ್ರಿ,
ಹೌದು.
ಬೆಲೆ ಕೊಟ್ಟಿಲ್ಲ, ಆಕಿಗೆ ಡೊಗ್ಗಿ ಶರಣು ಮಾಡಿಲ್ಲ.
ಹೌದು ಹೌದ್ರಿ. ಸುಳ್ಳಲ್ಲ. ಹೌದು. ನಮ್ಮ ಅಜ್ಜಾರು ಹಿಂಗ ದೇವ್ರು ದೊಡ್ಡ.
ಮತ್ ನನಗೇನ್ ಮಾಡ್ತಾನೆ ಇವ ಶರಣ? ಈ ಪ್ರಶ್ನೆ ಇದು ಭಕ್ತರಿಗೆ ಜಗತ್ತಕ್ಕ ಮುಂದುವರಿಲಿ ಅಂತೇಳಿ ನಿಮ್ಮನ್ನು ಈಗ ಬಂದಾರ ನೋದ್ರಿ.
ಹಾಂ.
ಅವನೊಂದು ಪವಾಡ ಇರ್ತಾವು.
ಹೌದು.
ಹೌದ್ರಿ ಸರ್.
ನೋಡಪ್ಪ, ಇದು ನೀನು
ನನ್ನ ಬೂದಿ ಅಂತೂ ಈಗ ಮುಟ್ಟಿದಿ, ಕೈಯಾಗ ಹಿಡ್ಕೊಂಡಿ,
ನಡ್ಕೊಂಡು ಬೆಂಕಿ ಅದು.
ನೀ ಹೆಂಗ ಇದನ್ನ ಹಿಡ್ಕೊಂಡಿ ಪಾಳೆ ಕುಡುದೆ ಅಂದ್ರೆ ಇದ ಸುಡ್ತತ್ ನಿಂದ.
ಬಿಡ್ತೀನಿ ರೀ ಸರ್, ಸ್ವಲ್ಪ ನೀವು ಸ್ವಲ್ಪ ಬಿಡುವಂಗ ಆಶೀರ್ವಾದ ಮಾಡಿ.
ಮತ್ತೆ ಬಿಡುವಾಗ ಮಾಡ್ಯಾರ ಈಗ ಅವರು, ಆನ ನಿಂದು ನಡ್ಕೊಳೋದು.
ನಿನಗ ನಿನ್ನ ಮನಸ್ಸಿನಂದು ನಿನ್ನ ತಲೆಯಂದು ನಿನಗ ಒಳಗಲ್ ಅಂತರಂಗನ ಹೇಳಿ ನಾನು.
ಒಟ್ಟ ಆಗ್ಲಾರ್ದು ಭಾಳ ಒಟ್ಟು ನಮ್ಮ ಅಜ್ಜಾರು ಹಿಂಗ ಇದ್ರಿ ಆತ ಅಂತ.
ಹ್ಞೂ.
ಇಲ್ಲ, ಅಜ್ಜಾರ್ ಏನ್ ಹೇಳ್ತಾರೆ ಮೊದ್ಲು.
ಯಾರ ಮನುಷ್ಯರು ಹೇಳಿದ್ದಂತೂ ನೀನು ಎಂದೂ ಕೇಳಿಲ್ಲ.
ಹೌದಲ್ಲ?
ಇದು ಕರೆ.
ಸತ್ಯ ಹೌದಂದ್ರೆ ಇದು.
ಏ ನಾ ದೇವ್ರಿಗೆ ಮನಿದಿಲ್ಲ, ನಿಮಗ್ ಮನಿಲ್ಲ ಅನ್ನೋ ಪ್ರಶ್ನೆನೂ ಅಂದಿ ನೀನು.
ಇಲ್ಲ ಇಲ್ರಿ.
ಹೌದಲ್ಲ? ಅವನ ಕಡೆ ಬಿಡೇ ಇಲ್ಲ, ನಮ್ಮ ಅಜ್ಜನ ಕಡೆ.
ಕರೆ ಐತ್ರಿ ಅದು.
ಇದ್ದಿದ್ದು ಕರೆ ಐತ ಕರೆ ಐತನ್ನ, ಇಲ್ಲಾಂದ್ರೆ ಇಲ್ಲ ಅನ್ನು.
ಇಲ್ಲ, ಕರೆ ಐತ್ರಿ, ಅವರು ಕರೆನೇ ಐತ್ರಿ ಅದು, ಸುಳ್ಳು.
ಹ್ಞೂ,
ಅದನ್ನ ನೋಡಿ ತಿಳ್ಕೊ, ಅದನ್ನ ನೋಡಿ ತಿಳ್ಕೊ.
ಸುಟ್ಕೋಬೇಕಾತ ಕುಡಿದು ಸುಟ್ಕೋ,
ಹ್ಮ್
ಮತ್ತು ಉಳಿಬೇಕಾತ ಕುಡಿದ್ ಬಿಟ್ಟು ಉಳಿ. ಪ್ರಸಾದ್ ಕೊಟ್ಟು ಕಳ್ಸ್ರಪ್ಪ.
ನೋಡ್ ನಿನ್ ಕಡೆ ಕೂಡೈತೆಲ್ಲ.
ಆಯ್ತು.
ಕೊಡ್ರಿ ನೋಡ್ರಿ,
ಬಿಟ್ಟು ಬಿಡ್ರಿ ಇನ್ನ.
ಹ್ಞೂ ರೀ.
ಇದ ಲಾಸ್ಟ್.
ತೆಗೆದು ಬಿಡು, ಇದಕ್ಕಿಂತ ಹೆಚ್ಚಿಂದ ಯಾವ್ದ ಅಲ್ಲ.
ಇದ್ರ ಮ್ಯಾಗ ಇಂತ ತೋರಿ ಕುಂದ್ರ ನಡ್ರಿ.
ಜೊತೆಗೆ ಕುಂದ್ರ.
ರಮಣ್ಯರೇ, ಧಾರವಾಡದವ್ರ ಅದ್ರ ನೋಡು,
ಧಾರವಾಡದವ್ರ ಯಾರ್ರಿ?
ಧಾರವಾಡದವ್ರು ಯಾರ್ರಿ?
ಬರ್ರಿ, ಬೇಡ ಬೇಡ ಬರ್ರಿ. ಅವ್ರಿಗೆ ಧಾರವಾಡ ಎದ್ದು ಬರ್ರಿ.
ಧಾರವಾಡ,
ಹೊರಗದಾರಣ.
ಹುಡ್ಕುಲ್ ಕಟ್ಟಿ ಒದರಿಲ್ಲ ಅನ್ನೋ ಧಾರವಾಡ.
ಧಾರವಾಡ ಅಂತಂದ್ರಿ.
ನಿಮ್ದು
ನಿನಗ ಏನ್ ಮಾಡಿ ಕೊಡುದು ಎಲ್ಲ ಮಾಡೈತಪ್ಪ.
ಅಲ್ಲೇ ನಿಂತ್ಕೊಂಡು
ಮುಂದಲ ಉಗಾದಿ ಅನ್ನೂರಾಗ ಮುಂದಲು ಉಗಾದಿಗೆ ನಿಂದ ನಿನ್ನ ಕೈಯಾಗ ಬರುವಂಗ ಆಶೀರ್ವಾದ ಮಾಡ್ತೀನಿ.
ತಿಳ್ಕೊಂಡ್ರೆ ಈ ಹೋಗೋದೆಲ್ಲ ಮುಂದಲ್ ಹೋಗೋದು ಅನ್ನೋರಾಗ
ಏ ನಾನು 5 ಅಮಾಸಿ ಮುಗು ಅಲ್ಲಿ ಮಟ್ಟ ನಿಮ್ದು ದುಡಿಮೆ ನೋಡ್ಬೇಕು ನಾನ.
ದುಡ್ಕೊಡ್ರಿ ದುಡ್ಕೊಡ್ರಿ ಆಗತ್ತ.
ನೀವು ದುಡ್ಕೊಂಡ್ರೆ ನಾ ಪಗಾರ ಕೊಟ್ಕೊಂತ ಹೋಗವ.
ಇದು ಮಾ ಸತ್ಯ.
ಒಂದೇ ದೇಲ್ ತಪ್ಪೈತಿ ನಿಂದ, ಫಸ್ಟ್ ಅಮಾಸಿನ ಹುಟ್ಟಿ ತಪ್ಪೈತಿ.
ಹೌದಲ್ಲ?
ಹೌದ್ರಿ.
ಹೌದು ಹೌದು
ನನ್ನ ದರ್ಗಾದಾಗ ನನ್ನ ಮಂದಿರ್ಲಿಂದ ಹೊಳ್ಳಿ ಊರಿಗೂ ಆದ್ರಿ ನೀವು
ಹೌದ್ರಿ
ಹೌದಾ?
ಹೌದ್ರಿ.
ಅಲ್ಲಿ ಹೆಬ್ಬಳ್ಳಿ
ಆದದ್ದಾಗ್ಲಿ ಬಂದ ಬಿಟ್ಟಿವ ಅಂತ ಕಾಲು ಊರು ನಿಂತಿದ್ರ
ಅದು
ಅದು ಏನಿತ್ತ ಕಳ್ಕೊಂಡ್ರಿ. ಆದ್ರೆ ಕಳ್ಕೊಂಡ ತಪ್ಪಿಗೆ ಮುಂದೆ ಉಗಾದಿ ಕೊಡಕತ್ತೀನಿ ನಾನು.
ಕೊಡ್ರಿ ನೋಡ್ರಿ, ಇಷ್ಟ ಆತಂದ ಇದೆ ಅದಾವು. ದುಡ್ಕೊಡ್ರಿ ನಿಮ್ಯಾಗ ದುಡ್ಕೊಂಡು ಪಡ್ಕೋಬೇಕು, ಅವನ ಹೆಸರು ತರಬೇಕು.
ಹ್ಮ್.
ಶಿರಟ್ಟ್ಯಾರು ಬಂದ ನೋಡಪ್ಪ.
ಹಾ ಸರಿಟಿ. ಕುಂದ್ರಮ್ಮ, ಕುಂದ್ರಿ ಯಜಮಾನ್ರ.
ದಾರಿ ಬಿಡ್ರಿ ಹೆಣ್ಮಕ್ಳಿಗೆ.
ಹೇಳ್ರಿ ಅಜ್ಜ.
ಶಿರಟ್ಟ್ಯಾರು ಮತ್ತೆ ಯಾರೋ ಇದ್ರು ಎದ್ದು ಬಂದ್ಬಿಡ.
ಸಿರಟ್ಟರ್ ಯಾರು ಯಾರು ಅದ್ರಿ?
ಸಿರಟ್ಟಿ ಮಂದಿ ಯಾರು?
ಉಷ್ಟ್ರು ಬಂದ್ಬಿಡ್ರಿ.
ಸಿರಟ್ಟಿ
ಸಿರಟ್ಟಿ ಉಷ್ಟ್ರು ಬಂದ್ಬಿಡ್ರಿ ಒಮ್ಗೆ. ಆಜು ಬಾಜು ಇದ್ದವ್ರು ಬಂದ್ಬಿಡ್ರಿ ಹಳ್ಳಿಯವ್ರು.
ಹಂಗೇನು ಬೇಡ. ಈಗ ಅಜ್ಜಾರ ಏನು ನುಡಿಸ್ಯಾರ ಅಷ್ಟೇ
ನೀವು
ಹೇಳ್ರಿ ಅಜ್ಜ.
5 ಅಮಾಸಿ ನನ್ನ ದರ್ಗಾ ಹತ್ಬೇಕಪ್ಪ,
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು, ಇಲ್ಲೆಲ್ಲ
ಆಶೀರ್ವಾದ ಕಾಯ್ ತೊಗೊಂಬರ್ಬೇಕು.
ಹ್ಞೂ
ಮನಿಗೊಂದು ಹೊಲಕ್ಕೊಂದು ಹೊಲ ಇದ್ರ
ಹ್ಞೂ
ಹೊಲ ಐತಾನೆ, ಹೊಲಕ್ಕೊಂದು ತೊಗೊಂಬರ್ರಿ.
ನನ್ನ ಬೂದಿ ನಂಬಿ ನಡ್ಕೋರಿ.
ಹ್ಞೂ
ನೀವಿಬ್ರು ಗಂಡ ಐತೆ ಹೌದಲ್ಲ?
ಹ್ಞೂ
ನಿಮ್ಮ ಇಬ್ಬರ ಮನಸ್ಸುನು ಮನಸ್ಸಿನ ತಕ್ಕ ನೀವು ನನ್ನ ಬೂದಿ ನಂಬಿ ನಡ್ಕೊಂಡ್ರ
ಹ್ಞೂ ಹ್ಞೂ ಹ್ಞೂ
ನಿಮಗೆ ಆಶೀರ್ವಾದ ಮಾಡಿ
ನಡ್ಕೊಂತಾರೆ ಅಜ್ಜ, ಆಶೀರ್ವಾದ ನಡ್ಕೊಂತಾರೆ
ದುಡ್ಕೋಬೇಕು.
ನೋಡ್ಕೊಂತಾರೆ.
ನಡ್ಕೊಂತಾರೆ ನಡ್ಕೊಂತಾರೆ, ಆಶೀರ್ವಾದ ಮಾಡಿ ಕೊಡ್ರಿ.
ಸ್ವಲ್ಪ ಕೊಡು,
ಸ್ವಲ್ಪ ಸಮಸ್ಯೆ ಯಾವ
ಕರ್ಕೊಂಡು ಹೋಗ್ತೀರಾ ಅಜ್ಜರ್ಗೆ?
ಅದು ನಿಮ್ಮ ಬಿಟ್ಟದು.
ಮನೆ ಒಂದು ಜಲ್ಲಿಗಿರಿ ಮನೆ ಕಟ್ಸಾವತ್ರಿ ಸಿರಟೆ ಬಾಡಿಗೆ ಇದ್ರು ನಾವು.
ಅಲ್ಲ, ನೀವು ಯಾವಾಗ ಬಾಡಿಗೆ
ಎಲ್ಲಾರು ನೀವು
ಎಲ್ಲರೂ
ಈಗ ನಮ್ಮ ಸ್ಥಳ
ಕರ್ಕೊಂಡು ಹೋಗ್ರೊಮ್ಮೆ ಪಾದ ಕರ್ಕೊಂಡು
ಹೊಲಕ್ಕ
ನಮ್ಮ ಹೆಚ್ಚುವರಿ ಬಾಡಿಗೆ ಮನೆಕ್ಕಿಂತ ಸ್ಥಳ ಅಂತ ನಮ್ಮ ವಿಚಾರ.
ಪದರ ಮಾಡಕ್ ಹೋಗ್ಬೇಡ್ರಿ. ಆ ಮನಿ ನಮಗುದಿಲ್ಲೇ ಹುಡುಗ, ಇನ್ನು ಮುಗುತೈತೆ ಅಂದೇನ ಅದ
ಮುಗಿಯುತ್ತೆ ಪರ, ಇನ್ನೊಂದು 15-20 ದಿವಸ.
ಪರೀಕ್ಷೆ ಮಾಡ
ಇಲ್ಲ ಪರ, ಮುಗಿದಿದೆ.
ಇಲ್ಲ ಇಲ್ಲ ಇಲ್ಲ.
ಕೊಡು.
ಏನ
ನಿನ್ ಮನ್ಸಿನ ತಕ್ಕ ಹೆಂಗೈತ್ ಹಂಗ ಮಾಡ.
ಮಾಡಿ.
ಅಪ್ಪಾಜಿ
ಅಂದ್ರೆ ಬಾಡಿಗೆ ಮನೆಗೆ ಕರ್ಕೊಂಡು ಹೋಗಕ್ ನಡೀತೈತೆ ಅಂತಂದ್ರೆ
ಆದ್ರ ಅಮಾವಾಸ್ಯೆ ಅಂತೂ ಹತ್ತಬೇಕು.
ನಡಿತೈತಿ
ಕರ್ಕೊಂಡು ಹೋಗಿ ಅಲ್ಲಿಗೆ ಕರ್ಕೊಂಡು ಹೋಗ್ತೀವಿ.
ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು.
ನಡೀತೈತೆ, ಎಲ್ಲರೂ
ನಡಿತೈತ್ರಿ.
ಅಲ್ಲಿ ಕರ್ಕೊಂಡು ಹೋಗಿ ಸುಮ್ಮನೆ ಕಾಲು
ಅವನ
ಆ ಮನೆಗೂ
ಇಟ್ಸ್ಕೊಂಡು ಬರ್ರಿ.
ಹಾಂ.
ಎರಡು ಆಶೀರ್ವಾದ ಅದಕ್ಕೂ ಆಗತ್ತ.
ಎಲ್ಲಿಗೆ ಕರ್ಕೊಂಡು ಹೋಗ್ರಿ, ಏನಾಗೋದಿಲ್ಲ.
ಏ ರಮಣಿರ
ಹೇಳ್ರಿ.
ಅಪ್ಪಾಜಿ.
ಮುಗಿತೈತೆ ಅಂತ ಬಾಯಲ್ಲಿ ಹೇಳ್ತೇನೆ, ನಾವು ಮುಗಿಸ್ಕೊಳ್ಳಿ.
ಏ ಅಪ್ಪಾಜಿ, ಹಂಗೇನಿಲ್ರಿ ಅಪ್ಪಾಜಿ, ನಿಮ್ಮ ವಿರೋಧ ಏನಿಲ್ಲ ಅಪ್ಪಾಜಿ.
ಏ ಅಲ್ರಿ, ಅಷ್ಟೇ ಮಳ್ಳು ಬುದ್ಧಿ ಒಂದು
ಏ
ಅದು
ಆಗಿರ್ತೈತೆ.
ಅಪ್ಪಾಜಿ.
ಆಶೀರ್ವಾದ ಎರಡು ಕಡೆ ಮಾಡ್ರಿ ಈಗ.
ಹಂಗ ಕಂಟಗಿದ್ದಲ್ಲೇನ
ಹ್ಞೂ.
ಹೌದು, ಐತಿ ಅದಕ್ಕೆ.
ನಾ ಹೇಳ್ತಿರ್ತೀನಿ.
ಹೌದು, ಐತಿ.
ಆಯ್ತು ಅಪ್ಪಾಜಿ, ಆಯ್ತು. ಹ್ಞೂ.
ಓಣ್ಯಾಗ ಅದು ಬಾದು ನೀ ಏನಾರ ಹೊಸದ್ ಮಾಡಿದ್ರಕ್ಕ ಕ್ಯಾರ್ ಇಡ್ತಾರಂತ ಎದಕ್ಕಂದ್ಯಾ?
ಹೌದು, ನುಡ್ಸಿದ್ರ ಅವರು ಮೊದ್ಲಾಗ ಅದನ್ನ
ಹಾಂ ಹಾಂ. ಅದ ಅದ ಅಪ್ಪಾಜಿ.
ಇದು ಪ್ರಶ್ನೆ ಕರೆ ಸುಳ್ಳ?
ಮೊದ್ಲಾಗ ಸತ್ಯ
ಖರೆ ಅಪ್ಪಾಜಿ.
ಮಾಡೋದು ಖರೆ ಹೋದಿಲ್ಲ.
ಏ.
ನೀ ಬಾಡಿಗೆ ಮನೆಯಾಗಿರುವಲ್ಲಿ, ಯಾವ ಮನೆಯಾಗಿರುವಲ್ಲಿ,
ಹಾಂ.
ಒಯ್ರಿ ಅವ.
ಅದ ಬಾಡಿಗೆ ಮನ್ಯಾಗ ಮನಿಗೆ ಮಾಡಿಸ್ಕೊಂಡ ಹೊಳ್ಳಿ ನಿನ್ನ ಮನಿ ಮುಗುದಿಂದ ಅವನ್ನ ಓದ ಅಲ್ಲಿ ಹಾಕ.
ಹ್ಞೂ.
ನಡಿತೈತಿ.
ಆಯ್ತ್ರಪ್ಪ, ಹ್ಞೂ.
ಅಟ್ಟೆ ಒಯ್ಬೇಕು ಅಜ್ಜ.
ಆದ್ರ ನನ್ನ ದಾರ್ಗ ಹತ್ತೋದು ಮಾತ್ರ ಮರಿಬಾರ್ದು.
ಆಯ್ತಪ್ಪ.
ನೋಡವ
ಕರ್ಕೊಂಡು ಹೋಗ್ತಾರಲ್ಲ, ಎರಡು ಕಡೆ ಕಳಿಸ್ ಕಳಿಸ್ತಾರ ಅದನ್ನ.
ದುಡ್ಡಿನ ಸಮಸ್ಯೆ ಭಾಳ ಐತ್ರಿ.
ಅಲ್ಲಲ್ಲ, ಕರ್ಕೊಂಡು ಹೋಗ್ರಿ.
ಅಟ್ ನಡ್ಕೋ. ಅದ ಒಂದು ಸತ್ಯ ಒಂದ, ಅದ ಒಂದ.
ದಾರದ ಮುಗ್ದೈತೆ.
ಆ ಕಡೆ ಹೋಗ್ಬಿಡ್ರಿ ಸ್ವಲ್ಪ.
ಕುಂದ್ರಿ.
ಹಿಂದಕ್ಕೆ ಹೋಗ್ಬಿಡ್ರಿ.
ನಮಸ್ಕಾರ ಮಾಡಿ ಆ ಕಡೆ ಹೋಗ್ರಿ. ಸ್ವಲ್ಪ ಹಿಂದೆ ಹೋಗ್ಬಿಡ್ರಿ, ಹಿಂದೆ ಕುತ್ಕೋರಿ. ಎಲ್ಲ ಪ್ರಸಾದ ಐತೆ, ಅದ್ರ ಸಲ ಮತ್ತೆ ಯಾರು ಹೋಗ್ಬೇಡ್ರಿ.
ಆ ಹಿಂದಲ
ಹೇಳ್ರಿ ಅಜ್ಜ.
ಹೆಣ್ಣು ಮಗಳ
ಹ್ಞೂ ರೀ, ನೀವು ಸರಿ ಕುಂದ್ರ, ಹಿಂದೆ ಸರಿ ಸ್ವಲ್ಪ.
ಮನಿ ಇಲ್ಲಂತ ಮನಿ ಹಾಕ್ಯಾರಂತ ಮನಿನ ಬರುವಲ್ದಂತ.
ಇಲ್ಲೇ ಕುತ್ಕೋರಿ ಎಲ್ಲಾರು.
ಹೌದನ್ರಿ
ಹ್ಞೂ ರೀ.
ತಂಗಿ?
ಹೌದು ರೀ ಅಜ್ಜ.
ಹಾಂ, ಹೌದಂತ ಅಜ್ಜ.
ಈ ಯಜಮಾನ ಮನುಷ್ಯಳು ಮನಿ ಮಕ್ಕಳು
ಹ್ಞೂ.
ಮನಿತನ
ಹ್ಞೂ.
ಚಂದ ನಡಿಬೇಕು, ಶುದ್ಧ ಆಗ್ಬೇಕು, ಕಲ್ಯಾಣ ಆಗ್ಬೇಕು.
ಹ್ಞೂ. ಹ್ಞೂ.
ಹೌದನವ?
ಹೌದನ್ರಿ ಅಜ್ಜಾರ? ಏನು ಹೇಳೋದು ಕರೆಕ್ಟ್ ಐತಿಲ್ಲ? ಹೌದಂತ್ರಿ.
ನೀವು ಹೆಂಗೆ ನಡ್ಕೊಂತೀರಿ, ನೀವು ಹೆಂಗೆ ದುಡ್ಕೊಂತೀರಿ, ಹಂಗೆ ಉದ್ಧಾರ ಮಾಡ್ಕೊಂತ ಕಲ್ಯಾಣ ಮಾಡ್ಕೊಂತ ನಾ ಬರ್ತೀನಿ. ನಾಳೆ ಅಮಾಸಿ ಹತ್ರಿ ಹೆಬ್ಬಳ್ಳಿಗೆ, ಆಶೀರ್ವಾದ ಕಾಯ್ ತೊಗೊಂಬ. ನನ್ನ ಬೂದಿ ನಂಬಿ ನಡ್ಕೋರಿ, ಸ್ವಲ್ಪ ಕೊಡ್ರಿ.
ಕೊಡ್ರಿ ಪ್ರಸಾದ್.
ಅಲ್ಲಿ.
ಸರಿ, ಹೇಳ್ರಿ ಅಜ್ಜ ಮುಂದೆ.
ಆ ಕೂಸು ಕರ್ಕೊಂಡ್ ಬಂದವ್ ನೀನ ಅಲ್ಲಪ್ಪ.
ಹ್ಞೂ, ಆಯ್ತು, ಇವಾಗ ಬಾರ್ ಬೈ.
ತೊಗೊಂಬಾ ಇಲ್ಲಿ.
ಹೆಸರು ಸರಿ.
ಹೇಳ್ತಾ ಬಾ.
ಕಮ್ಮಣ್ಣಿ
ಹೇಳ್ರಿ ಅಜ್ಜ.
ಎಲ್ಲ ದವಾಖಾನೆ ಮುಗಿಸ್ಯಾರ ಅವ್ರು,
ಮುಗಿಸಿ ಆಯ್ತು ದವಾಖಾನೆ.
ಮುಗ್ಸ್ಯಾರ?
ಹ್ಞೂ ರೀ.
ಎಲ್ಲ ಮುಗುದೈತಿ.
ಹೌದು. ಹ್ಞೂ, ನೋಡ್ರಿಪ್ಪ ಅದನ್ನ ಆಯ್ತು ನೆಕ್ಸ್ಟ್ ಮಾಡು.
ಮುಗಿದ್ರು ಕೂಡ ಏನು ಪರಿಹಾರ ಸಿಕ್ಕಿಲ್ಲ.
ಇಲ್ಲ.
ಸಿಕ್ಕಿಲ್ಲ, ನಿನ್ನ ಕೈಯಾಗ ಸಿಗೋದು ಅದು.
ಈ ಹೆಬ್ಬಳ್ಳಿ ಅಜ್ಜನಿಂದ ಸಿಗ್ಬೇಕು.
ಸಿಗ್ಬೇಕ್ರಿ ಅಜ್ಜ.
ಅಜ್ಜ ದಾರ ಕಟ್ಟು ಮುಂದ ಆ ಕೂಸಿಗಾದದ್ದು ಹೇಳಿದ್ನಲ್ಲ.
ಕೇಳಿರೇನ?
ನೀವು ಐನಾರು ಹೇಳಿದ್ದು ನೀವು ಮಾಡಿದ್ರಿ. 13 ದಿವಸ ಹಡದ 13 ದಿನಕ್ಕ ಶೆಟಿಗೆ ಬರ್ತಾಳಪ್ಪ. ನಮ್ಮ ನಮ್ಮ ಹಣೆ ಬರ ಬರ್ಯಾಕ. ಆಕಿ ಶೆಟಿಗೆ ಬಂದಾಗ ಆ ಕೂಸು ಬೆದರಿತಿ. ಮತ್ತೇನಲ್ಲ, ಅದಕ್ಕೇನಾಗುಲ್ಲ.
ಮುಖಂಬಿಡ ಆಯ್ತಾ?
ನಾಳೆ ಅಮಾಸಿ ದರ್ಗಾ ಹತ್ತಸಮ್.
ನಾಳೆ ಬೆಳಿಗ್ಗೆ ಬಾ.
ದರ್ಗಾಕ್ ತೊಗೊಂಬರ್ರಿ. ಅಲ್ಲಿ ಅಜ್ಜ ಕಾಯ್ತಾ ಕಟ್ತಾನ. ಏನಾಗುಲ್ಲ ಹಂಗ ನಾ ಆಶೀರ್ವಾದ ಮಾಡ್ತೀನಿ.
ಆಕೈತಿ, ಇದು ಮಾತು ಸತ್ಯನ, ಅವ್ರು ನುಡಿದ ಮಾಡ್ತಾರೆ.
ಆಶೀರ್ವಾದ ಕಾಯಿ ತೊಗೊಂಬರ್ರಿ. ಪ್ರಸಾದ ಕೊಡ.
ಸರ್ ಕೊಡ ಆಯ್ತು, ಚಾ ಮಾಡಿಸು.
ಈ ಗದಿನ್ಯಾರು ಬಂದಾರ ನೋಡಪ್ಪ, ಇಲ್ಲೇ ಹೆಣ್ಣು ಹತ್ತುವಲ್ಲು, ವರ ಹತ್ತುವಲ್ಲು.
ಯಾರ್ರೀ ಅವ್ರ? ಆ ಹುಡುಗನ ಚಾ ಮಾಡಿಸು.
ಗದಿನ ನಾಳೆ ನೀ ಯಾಕೆ ಎದ್ದು ಕುಂತಿ? ಡಬ್ಬೆದೋ ಬಾರಪ್ಪ ಇಲ್ಲಿ.
ಹಾಂ ರೀ, ಬಂತಾರೆ. ಹಾಂ ರೀ, ಕೇಕ್ ಕಟ್ ಮಾಡಿ. ಆನ್ ಮಾಡಿ.
ಸ್ವಲ್ಪ ತೋರ್ಪ.
ಅದಕ್ಕೆ ನೀವು ದೊಡ್ಡದು ಕಟ್ ಮಾಡಿಯಪ್ಪ, ಅದಕ್ಕೆ ಸಾಂಗ್ ಕಟ್ ಮಾಡಿದ್ರಿ ಈಗ ನನಗೂ ಬಿಡುದಿಲ್ಲ.
ಇಕ್ಕಿ ಅರ್ಧ ತೆಗಿ.
ಹಾಂ
ನೋಡ್ರಿ ಈ ಕಡೆ.
ರೀ.
ಹ್ಮ್.
ಹ್ಞೂ.
ಆ ಮಾಡ.
ಹ್ಞೂ. ಹಾಂ. ಕಟ್ ಮಾಡ್ಕೊಪ್ಪಿ. ಹ್ಞೂ, ತಿನ್ನಪ್ಪ.
ಪ್ರಿಯ ವೀಕ್ಷಕರೇ, ಹೆಬ್ಬಳ್ಳಿ ಅಜ್ಜನವರ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಇಲ್ಲೊಬ್ರು ಭಕ್ತರದ್ರ, ಬರ್ರಿ ಅವ್ರನ್ನ ಕೇಳೋಮಂತ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಯಾವ ಊರಣ್ಣ?
ಭೀಮನಹಳ್ಳಿ.
ಇಲ್ಲಿ ಬರಾಕಂತ ಎಷ್ಟು ದಿವಸ ಆಯ್ತು?
ನಾನು ಫಸ್ಟ್ ಟೈಮ್ ಬಂದಿಲ್ಲಿ.
ಫಸ್ಟ್ ಟೈಮ್ ಬಂದೆ ಅಣ್ಣ. ನೀವು ಇಲ್ಲಿ ನೋಡ್ರಿಲ್ಲ ಅಣ್ಣ, ಭಕ್ತಾದಿಗಳ ಸಂಖ್ಯೆ ಎಷ್ಟಿದೆ?
ಸಾಕಷ್ಟು ಜನ ಇದೆ ಭಕ್ತಾದಿಗಳು ಇಲ್ಲಿ ಹೇಳಕ.
ಇಲ್ಲಿ ನಿಮ್ಮ ತಾವಲ್ಲಿ ಬಂದಂಥ ಭಕ್ತರು ಏನು ಹೇಳ್ಯಾರ?
ಅಜ್ಜರ ಬಗ್ಗೆ ನೋಡಪ್ಪ, ಅಜ್ಜರಿಗೆ ಪವಾಡ ಸ್ವಲ್ಪ ಜಾಸ್ತಿನೇ ಅದ. ಅಜ್ಜರ್ ಹೆಂಗಂದ್ರೆ ಈಗ ಇದ್ದದ್ದು ಹೇಳ್ತಾರೆ ಅಜ್ಜರಿಗೆ. ಭಕ್ತರು ಸಾಕಷ್ಟು ಜನ ಕಲಿಯಕ್ಕೆ ಕುಂತಾರೆ ಇವಾಗ. ಇಲ್ಲಿ ದಾಸೋಹ ಇರ್ತದೆ.
ಹಂಗಂದ್ರೆ ನೀವು ಎಲ್ಲಿ ನೋಡಿದ್ರಣ್ಣ ಅಜ್ಜಾರ್?
ಅಜ್ಜರ್ ಫೋನೇ ನೋಡಿದೆ, ಒಬ್ರು ಹಂಗೆ ಹೇಳಿದ್ರು ಬೋಗ ಅಂತ ಹೇಳಿದ್ರು.
ನೀವು ಇಲ್ಲಿ ಬಂದು ನೋಡಿದ್ರಲ್ಲ, ಭಕ್ತರು ಏನಂದ್ರ ಅಜ್ಜಾರ್?
ಅಜ್ಜರ್ ಚಲೋ, ಅಜ್ಜರ್ ಚಲೋ ಅರ. ಮತ್ತೆ ಇನ್ನು ಮತ್ತೆ ಇಲ್ಲಿ ಹೆಬ್ಬಾಳಕ್ಕೆ ಹೋಗ್ಬೇಕು, ಮತ್ತೆ ಬರ್ಬೇಕಂತ ಹೇಳ್ಯಾರ ಅಜ್ಜರ್ ಇಲ್ಲಿಗೆ.
ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವಿವತ್ತು ಬಂದೀವಿ ಕುರುಡಗಿ ಗ್ರಾಮಕ್ಕೆ. ಇಲ್ಲಿ ಹೆಬ್ಬಳ್ಳಿ ಅಜ್ಜನವರ ಹುಟ್ಟುಹಬ್ಬ ದಿನ ಐತಂತ. ಬರ್ರಿ, ಅಜ್ಜರಿಗೆ ವಯಸ್ಸೆಷ್ಟು, ಇವಾಗ ಅವ್ರು ಎಷ್ಟು ದಿವಸ ಆಯ್ತು ಸೇವೆ ಮಾಡಕಂತೆ ಎಲ್ಲ ಕೇಳೋಮಂತ. ಇಲ್ಲಿ ಅಜ್ಜಾರ ಭಕ್ತಾದಿಗಳದಾರ. ಅಜ್ಜಾರ ನಮಸ್ಕಾರ.
ನಮಸ್ಕಾರ.
ಇದು ಎಷ್ಟನೇ ವರ್ಷದ ಹುಟ್ಟುಹಬ್ಬ ರೀ?
ಇದು 64ನೇ ಇಸ್ವಿ.
ಎಷ್ಟು ವರ್ಷ ಆಯ್ತು ರೀ ಅಜ್ಜಾರ?
ಅವರು ಮಾಡಕತ್ತೇನೆ ಈಗ 64ರಿಂದ ಎಷ್ಟು ವರ್ಷ ಆಗತ್ತೆ ನೋಡೋದು.
ಅಜ್ಜಾರ ಬರ್ಡೇ ದಿನ ಭಾಳ ಮಂದಿ ಕುಡಿದ್ರು.
ಕೂಡಿದ್ರು, ಭಾಳ ಕೂಡಿದ್ರು. ಅದನ್ನ ಅದೇನ ಲೆಕ್ಕಿಲ್ಲ, ಕೂಡಿದ್ರು ಜನ. ಹಬ್ಬದ ಭಾಳ ಮಂದಿ ಕೂಡಿದ್ರು. ಅದನ್ನ ದಿನಾಚರಣೆ ಹುಟ್ಟುಹಬ್ಬ ಭಾಳ ಭರ್ಜರಿ ಮಾಡಿದ್ರು.
ಇಲ್ಲಿ ಅಜ್ಜನವ್ರ ಬಳಿ ಬರ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆ ಬರಬರ್ತಾ ಜಾಸ್ತಿ ಆಗ.
ಅಯ್ಯೋ, ಅತಿ ಹೆಚ್ಚಾಗಕತ್ತೈತಿ ಈಗ. ದಿನ ದಿನಕ್ಕೆ ಫರಕ್ ಹಾಕೊಂತ ಹೊಂಟೈತಿ ಈಗ. ಇವತ್ತು 100 ಮಂದಿ ಇದ್ರೆ ನಾಳೆ ಮುಂದ್ಲ ಆಚಾರ 200 ಮಂದಿ ಕೊಡುತ್ತ. ಇಲ್ಲ, ಒಂದು ದಿನ ದಿನಕ್ಕೆ ಇಂಪ್ರೂವ್ ಹಾಕೊಂತ ಹೊಂಟ್ ಬಿಡತ್ತೆ ಅದು.
ಇಲ್ಲಿ ನೀವು ಎಷ್ಟು ದಿವಸ ಆಯ್ತು ನೀವು ಇಲ್ಲಿ ಅಜ್ಜಾರ?
ನಾವು ಅಜ್ಜಾರ್ ಸೇವೆ ಮಾಡಕ್ ಹತ್ತಿ ಈಗ 83 84 ವರ್ಷ ಆತು.
83 84 ವರ್ಷ ಆಯ್ತು ಅಜ್ಜಾರ. ಇಲ್ಲಿ ಹಲವಾರು ಭಕ್ತಾದಿಗಳು ಬಂದಿರ್ತಾರೆ. ನೀವು ಕಣ್ಣಾರೆ ಹಲವಾರು ಪವಾಡಗಳನ್ನು ಕಂಡಿರ್ತೀರಿ. ನೀವು
ಖಂಡಿತ ನೋಡ್ರಿ, ಅಜ್ಜಂದು ಏನ ಅಜ್ಜ ಏನಮ್ಮ ತನ್ನ ತಲೆಗ ಏನ ಒಂದು ಆಶೀರ್ವಾದ ಏನೈತಿ ಅವೆಲ್ಲ ಸಕ್ಸಸ್ ಆಕಾವು ನಮ್ಗೆ. ಇವೆಲ್ಲ ಮನ್ಪಟ್ಟ ಆಗ್ಬಿಟ್ಟಾವು, ಖುಷಿನೇ ಇಲ್ಲ. ಅಜ್ಜ ಏನು ಕೈ ಇಟ್ಟನ ಮ್ಯಾಗಿಂದ ಅವನ ಆಶೀರ್ವಾದ ತೊಗೊಂಡು ಏನು ಮಾಡ್ತಾರ ಅವೆಲ್ಲ ಅಗದಿ ಚಲೋನಾಗ್ಯಾವ. ಕೆಲವು ಭಕ್ತರು ನೆನೆಸ್ತಾರ. ಭಾಳ ದಿನ ಆತು ನಾನು ನೋಡಕತ್ತಿ, ಇದು ಅಜ್ಜನ ಕೈ ಎಂದೂ ಬಿದ್ದಿಲ್ಲ. ಮೇಲಾಗಿ ತೆಳಗಾಗಿ ಹಿಂಗೆ ಇದ್ದಿದ್ದು ಅದು ಹಿಂಗೈತೆ ಅದು, ಆದ್ರೆ ಹಿಂಗಾಗಿಲ್ಲ. ಯಾವತ್ತಾರು ಇದು ಮೇಲ ಇರದ ಎಷ್ಟೈತಿ.
ಅಜ್ಜನವರು ಭಕ್ತರ ಈ ರಾಜ್ಯದೊಳಗೆ ಅಷ್ಟಾದರು ಏನು ಅಥವಾ ಹಲವಾರು ರಾಜ್ಯ?
ಇದು ಬಾಂಬೆ ಮಠ ಅದಾರ ಅಜ್ಜನ ಭಕ್ತರು. ಬಾಂಬೆ, ಬೆಂಗಳೂರು, ಮಹಾರಾಷ್ಟ್ರದಾಗ ಅರ್ಧ ಏರಿಯಾ ಮಂದಿ ಐತಿ. ಆರಾದಾಗ ಮುದಳ ಆತು, ಜಮಖಂಡಿ ಆತು, ಲೋಕಾಪುರ ಆತು, ಅಲ್ಲಿ ಮಹಾರಾಷ್ಟ್ರ ಏರಿಯಾದಾಗ ಹೆಚ್ಚೈತಿ. ಆತ ಮುಂದೆ ಸೊಲ್ಲಾಪುರ, ಸೊಲ್ಲಾಪುರ ದಾಟಿ ಬಾಂಬೆ ಮಠ ಐತಿ. ಇತ್ತಾಗ ಬೆಂಗಳೂರು, ಉಡುಪಿ, ಮಂಗಳೂರು, ಇತ್ತಾಗ ಕೊಪ್ಪಳ ಈ ಸೈಡನೇ ಐತಿ.
ನೀವು ಇಷ್ಟು ವರ್ಷಲಿದ್ದ ಅಜ್ಜಾರ್ ಸೇವೆ ಮಾಡಾಕಂತೀರಲ್ರಿ, ನಿಮಗೂ ಒಳ್ಳೇದಾಗೈತಿ.
ಚಲೋ ಆಗೈತಿ ನಮ್ಗೆ. ಅಜ್ಜಾರ ಏನ ಅದನ್ನ ಇದನ್ನ ಹಾಕಿ ಕೊಟ್ಟಿದ್ರು, ಅದ್ರಿಂದ ನಮಗೆ ಸುಖನ ಆಗೈತಿ. ನಾವು ಅದರಿಂದ ಒಂದು ತುತ್ತು ಅನ್ನನ ಉಣ್ತೀವಿ ನಾವು. ಅವನ ಆಶೀರ್ವಾದ ರಗಡೈತಿ.
ನೀವು ಇಲ್ಲಿ ಕಣ್ಣಾರೆ ಕಂಡಿರ್ತಕ್ಕಂಥ ಪವಾಡಗಳು ಹೇಳ್ಬೇಕಂದ್ರೆ ಯಾವ?
ಏನ ಕನ್ನಡ ಏನೇ ಅಜ್ಜಂದ ಏನು ಪವಾಡ ಆಗತ್ತೆ ಅದನ್ನ ನಾವು ಭಕ್ತರಿಗೆ ನುಡಿಸ್ತೀವಿ. ಅದನ್ನ ಅವರಿಂದ ನಮ್ಮ ಅಜ್ಜಲಿಂದ ಅವ್ರಿಗೆ ಉದ್ಧಾರ ಆಗಿರ್ತೈತಿ. ನಾವು ಅವ್ರಿಗೆ ಸಪೋರ್ಟನ್ನು ಮಾಡಿರ್ತೈತಿವಿ. ಅಜ್ಜನ ಸುಖ ಆಗೈತಿ.
ಒಟ್ಟಾರೆ ಮುಂದೆ ಬರ್ತಕ್ಕಂಥ ಭಕ್ತಾದಿಗಳು ಏನು?
ಏನಪ್ಪ ಬರ್ರಿ ಕುಂದುರ್ರಿ, ನಿಮ್ಗೆ ಚಲೋ ಆಗತ್ತ ಅಂತ ನಾವು ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಿರ್ತೀವಿ. ಅವ್ರಿಗೆ ಅವ್ರು ನಮ್ಮ ಮಾತಿಗೆ ಅವರು ಬೆಲೆನೂ ಕೊಡ್ತಾರೆ. ಅಜ್ಜನ ಅದು ಸುಳ್ಳು ಎಂದೂ ಆಗೋದಿಲ್ಲ. ಅವ್ರೇನ ಹಿಡಿದು ಮಾಡ್ಯಾರ ಅದು ಯಾವಾಗ್ಯಾರು ಹುಸಿ ಹೋಗಿಲ್ಲ.
ಧನ್ಯವಾದಗಳು.
ಹಾಂ.